ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಜನರಲ್ ರೀಡಿಂಗ್ನ ಮಾಡ್ತಾ ಹೋಗ್ತೇನೆ. ಸೊ ನೆಕ್ಸ್ಟ್ ಆರು ತಿಂಗಳು ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಏನು ಚೇಂಜಸ್ ಆಗುತ್ತೆ, ಬೇಸಿಕ್ ನಿಮ್ಮ ಲೈಫ್ ಬಗ್ಗೆ, ಮುಂದಿನ ಫ್ಯೂಚರ್ ಬಗ್ಗೆ ಪ್ರಿಡಿಕ್ಷನ್ನ ಮಾಡ್ತಾ ಹೋಗ್ತೇನೆ. ನೀವೇನು ಮಾಡಬೇಕಾಗುತ್ತೆ ಅಂದರೆ, ಇಲ್ಲಿ ಮೂರು ಕಾರ್ಡ್ ಪೈಲ್ ಇದೆ, ಮೂರರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ಮೊದಲನೇದು, ಎರಡನೇದು ಹಾಗೂ ಮೂರನೇದು. ನಿಮ್ಮ ಮನಸ್ಸಿಗೆ ಯಾವುದು ಕನೆಕ್ಟ್ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ಅದಕ್ಕೆ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದ್ರು ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬೋದು. ನಿಮಗೆ ಅನುಕೂಲ ಆಗುವಂಥ ವಿಷಯನ ನೀವು ಮಾಡಬಹುದು. ಯಾವುದು ನಿಮಗೆ ಕಂಫರ್ಟ್ ಅನಿಸುತ್ತೆ, ಆಫೀಸ್ಗಾದರೂ ಬನ್ನಿ, ಫೋನಲ್ಲಾದ್ರೂ ತೊಗೊಳ್ಳಿ. I hope you have selected ಮೊದಲನೇದು, ಎರಡನೇದು ಹಾಗೂ ಮೂರನೇದು. ನಾನು ಎಂದಿನಂತೆ ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತೇನೆ. ಮುಂದಿನ ಆರು ತಿಂಗಳು ಹೇಗಿರುತ್ತೆ? ಬರ್ನಿಂಗ್ ಟವರ್ ಬರ್ತಾ ಇದೆ, ಎಂಪ್ರೆಸ್ ಕಾರ್ಡ್ ಬರ್ತಾ ಇದೆ, ಏಸ್ ಆಫ್ ಸ್ವಾರ್ಡ್ಸ್ ಮತ್ತು ಹಾರ್ಟ್ ಬ್ರೇಕ್ ಕಾರ್ಡ್ ಇದೆ, ಹೆರೋಫಂತ್ ಕಾರ್ಡ್ ಬರ್ತಾ ಇದೆ. ಸೊ ಬರ್ನಿಂಗ್ ಟವರ್ ಬಂದಿರೋದ್ರಿಂದ ಇತ್ತೀಚೆಗೆ ನಿಮ್ಮ ಲೈಫ್ನಲ್ಲಿ ಒಂದು ದೊಡ್ಡ ಘಟನೆ ನಡೆದಿದೆ. ಅದರಿಂದ ಒಂದಷ್ಟು ನೋವು ಮತ್ತು ಅಸಮಾಧಾನ, ಆತಂಕಗಳನ್ನೆಲ್ಲ ಅನುಭವಿಸಿದ್ದೀರ. ಮೇ ಬಿ ಒಂದು ರಿಲೇಷನ್ಶಿಪ್ ಹಾಳಾಗಿರ್ಬೋದು ಅಥವಾ ನೀವು ಅಂದ್ಕೊಂಡಿದ್ದ ಒಬ್ಬ ವ್ಯಕ್ತಿ ನಿಮಗೆ ಮೋಸ ಮಾಡಿರ್ಬೋದು. ಆಘಾತದ ಒಂದು ಶಾಕಿಂಗ್ ಎಕ್ಸ್ಪೀರಿಯನ್ಸ್ ನಿಮ್ಮ ಲೈಫಲ್ಲಿ ನಡೆದಿದೆ. ಆದರೆ ಪ್ರೆಸೆಂಟ್ ಏನಾಗಿದೆ ಅಂದರೆ ಎಂಪ್ರೆಸ್ ಕಾರ್ಡ್ ಬಂದಿದೆ. ಇದನ್ನ ನೀವು ಆಕ್ಸೆಪ್ಟ್ ಮಾಡಿದ್ದೀರಾ. ಆ ಥರದ್ದು ಒಂದು ಕೆಟ್ಟ ಸಿಚುವೇಶನ್ನು ಕೂಡ ನೀವು ಧೈರ್ಯವಾಗಿ ಫೇಸ್ ಮಾಡಿದ್ದೀರಾ. ನೀವು ಅದನ್ನು ಹೀಗಾಗೋಯ್ತಲ್ಲ, ನನ್ನ ಲೈಫ್ ಮುಗೀತಲ್ಲ ಆ ರೀತಿಯಾಗಿ ತಗೊಳ್ಳದೆ ಮುಂದುವರಿತೀನಿ, ನಾನು ಛಲನ ಬಿಡೋದಿಲ್ಲ, ನನ್ನಲ್ಲಿರುವಂಥ ಒಂದು ಸ್ಟ್ರೆಂತ್ನ ಕೊಡೋದಿಲ್ಲ, ನಾನು ಮುಂದೆ ಲೈಫ್ನಲ್ಲಿ ಇನ್ನೂ ಹೆಚ್ಚು ಸಾಧನೆಯನ್ನು ಮಾಡುವಷ್ಟು ಶಕ್ತಿ ನನ್ನಲ್ಲಿದೆ ಅಂತ ಒಂದು ಸ್ಥೈರ್ಯ, ಒಂದು ಸ್ಟ್ರೆಂತ್ನ ಪಡೆದು ಮುಂದೆ ಹೋಗ್ತಾ ಇದ್ದೀರಾ. ಪ್ರೆಸೆಂಟ್ ಎರಡು ತಿಂಗಳು ನಿಮ್ಮ ಪೂರಕವಾಗೇ ಇರುತ್ತೆ ಟೈಮ್. ಇವತ್ತಿಂದ ಟೂ ಮೋರ್ ಮಂತ್ಸ್ ನೀವು ಏನಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ನೀವು ಯಶಸ್ಸನ್ನು ಪಡಿತೀರಾ. ಸೊ ಅನ್ಸ್ಟಾಪಬಲ್ ಎನರ್ಜಿ ಅಂತ ಹೇಳ್ತೀವಿ. ಅಂದರೆ ಏನಕ್ಕೆ ಕೈ ಹಾಕಿದ್ರೂ ನೀವು ಹತಾಶೆನ ಅನುಭವಿಸದೇ ಇರುವಂಥ ಟೈಮ್. ಅದನ್ನು ನಿಮಗೆ ಹೆಲ್ಪ್ ಆಗೋ ಹಾಗೆ ಯೂಸ್ ಮಾಡ್ಕೊಳ್ಳಿ. ಹಾರ್ಟ್ ಬ್ರೇಕ್ ಕಾರ್ಡ್ ಬಂದಿರೋದ್ರಿಂದ ಇವತ್ತಿಂದ ಆರು ತಿಂಗಳು ಸ್ವಲ್ಪ ನಿಮ್ಮ ರಿಲೇಷನ್ಶಿಪ್ಸ್ನಲ್ಲಿ ನೀವು ಒಂದು ಒಂಚೂರು ಇರುಸು ಮುರುಸು ಪ್ರಾಬ್ಲಮ್ಸ್ನ ನೋಡ್ತೀರಾ. ಬಟ್ ಆನ್ the whole ನಾನೇನಂತ ಮೇಜರ್ ಪ್ರಾಬ್ಲಮ್ಸ್ ಅಂತ ನೋಡ್ತಾ ಇಲ್ಲ. ಪೇಜ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಮೈನರ್ ಪ್ರಾಬ್ಲಮ್ಸ್ ಬರುತ್ತೆ, ಮೇಜರ್ ಪ್ರಾಬ್ಲಮ್ಸ್ ಬರೋದಿಲ್ಲ. ಮತ್ತು ರಿಲೇಷನ್ಶಿಪ್ನಲ್ಲಿ ಭಿನ್ನಾಭಿಪ್ರಾಯಗಳು ಅದನ್ನು ಅನುಭವಿಸ್ತೀರಾ. ಹೈರೋಫೆಂಟ್ ಬಂದಿರೋದ್ರಿಂದ ಮೇ ಬಿ ಸ್ವಲ್ಪ ನೀವು ತಾಳ್ಮೆಯಿಂದ ಕನೆಕ್ಷನ್ಸ್ ವಿಚಾರವಾಗಿ, ಅಂದರೆ ನಿಮ್ಮ ನೀವು ಇಷ್ಟಪಡುವ ಜನರಿಂದ ನೋವಾಗ್ಬೋದು, ನಿಮ್ಮ ಪಾರ್ಟ್ನರಿಂದ ನೋವಾಗ್ಬೋದು, ನೀವು ಪ್ರೀತಿಸುವ ವ್ಯಕ್ತಿಯಿಂದ ನಿಮಗೆ ಅನಿಸುತ್ತೆ ಇದೇನಿದು ಈ ಥರ ಒಂದು ಒಂದು ರೀತಿಯಾದ ಅಸ್ ಅಸಮಾಧಾನ ಅವ್ರು ನಿಮಗೆ ಕೊಡ್ತಾ ಬರ್ತಾರೆ. ಬಟ್ ನೀವು ಅಲ್ಲಿಗೇನೆ ಸ್ಟಾಪ್ ಆಗದೆ ಮುಂದುವರಿಬೇಕಾಗತ್ತೆ. ಬಟ್ ಇಲ್ಲಿ ನಾನೇನು ನೋಡ್ತಿದ್ದೀನಿ, ಟೂ ಮಂತ್ಸ್ ಟೈಮ್ ಚೆನ್ನಾಗಿದೆ. ಟೂ ಮಂತ್ಸ್ ಆದಮೇಲೆ ಮತ್ತೆ ಸ್ವಲ್ಪ ಡಿಪ್ ಡೌನ್ ಆಗಿದೆ ಇಲ್ಲಿ. ಸೊ ಒಂಚೂರು ಪ್ರಾಬ್ಲಮ್ಸ್ ನೋಡ್ತೀರಾ, ಸ್ಪೆಷಲಿ ರಿಲೇಷನ್ಶಿಪ್ಸ್ ವಿಚಾರವಾಗಿ. ಕೆಲಸ ಕಾರ್ಯಗಳಲ್ಲೇನೂ ಪ್ರಾಬ್ಲಮ್ ಆಗಲ್ಲ, ರಿಲೇಷನ್ಶಿಪ್ಸೇ ನಿಮಗೆ ಸ್ವಲ್ಪ ಚಾಲೆಂಜಿಂಗ್ ಪ್ರಾಬ್ಲಮ್ಸ್ನ ಕೊಡ್ತಾ ಬರುತ್ತೆ. ಅಂದರೆ ನಾನು ಆಗಲೇ ಹೇಳ್ದಾಗೆ ನೀವು ಇಷ್ಟಪಡುವಂಥ ವ್ಯಕ್ತಿಗಳೇ ನಿಮಗೆ ನೋವು ಕೊಡೋದು, ಬೇಜಾರು ಮಾಡೋದು, ಇದೆಲ್ಲ ಅನುಭವಿಸ್ತಾ ಹೋಗ್ತೀರಾ. But on the whole reading ಚೆನ್ನಾಗೇ ಬಂದಿದೆ. ಯಾವುದೇ ಕಾರಣಕ್ಕೂ ನಿಮಗೆ ಮನಸ್ಸಿಗೆ ಇಷ್ಟ ಆಗದೇ ಇರುವಂಥದ್ದನ್ನ ನೀವು ಮಾಡೋ ಅವಶ್ಯಕತೆ ಇಲ್ಲ. ಸ್ಪೆಷಲಿ ನಿಮ್ಮ ಹತ್ತಿರ ಇರುವಂಥ ಜನರಿದ್ದಾರಲ್ಲ, ಅವ್ರು ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅವ್ರು ನಿಮಗೆ ಮಾನಸಿಕವಾಗಿ ಕುಗ್ಗಿಸ್ತಾ ಬರ್ತಾರೆ. ಬಟ್ ಅದನ್ನು ನೀವು ಅರ್ಥ ಮಾಡಿಕೊಂಡು ಅವರಿಂದ ಸ್ವಲ್ಪ ಮೇಂಟೈನ್ ಮಾಡಬೇಕಾಗುತ್ತೆ ಡಿಸ್ಟೆನ್ಸ್ನ. ನೀವು ಯಾವಾಗ ಅವ್ರು ನಿಮ್ಮನ್ನು ಒಂದು ಅರ್ಥ ಮಾಡ್ಕೊಳ್ಳುವಂಥ ಸ್ಥಿತಿಲಿ ಇಲ್ಲ ಅಂತ ನಿಮಗೆ ಆ ಒಂದು ಭಾವನೆ ಬರುತ್ತೆ, ಅವ್ರ ಹತ್ರ ಸುಮ್ಮನೆ ಜಗಳ ಮಾಡೋದನ್ನು ಬಿಟ್ಟು ಸ್ವಲ್ಪ ಶಾಂತವಾಗಿ ಹ್ಯಾಂಡಲ್ ಮಾಡಿದ್ರೆ ಸಿಚುವೇಶನ್ಸ್ನ ಒಂದು ಮಟ್ಟಕ್ಕೆ ನೀವು ದೊಡ್ಡ ದೊಡ್ಡದಾಗಿರುವಂಥ ಪ್ರಾಬ್ಲಮ್ಸಿಂದ ಆಚೆ ಬರ್ಬೋದು. ಬಟ್ ನಾನು ಆಗಲೇ ಹೇಳ್ದಾಗೆ ನೀವು ಪ್ರೀತಿಸುವ ವ್ಯಕ್ತಿಗಳು ನಿಮಗೆ ಒಂದು ರೀತಿಯಾಗಿ ಬೇಜಾರನ್ನ ಮೂಡಿಸ್ತಾರೆ. So just be prepared for it, okay? ಅದು ನಿಮ್ಮ ರೀಡಿಂಗ್ ಆಗಿತ್ತು. ನೀವು ಏನಾದರೂ ಇಂಡಿವಿಜುವಲ್ ಆಗಿ ಟ್ಯಾರೋ ರೀಡಿಂಗ್ ಸೆಷನ್ ತೊಗೋಬೇಕು ಅಂತ ಇದ್ದೀರಾ ಅಂದರೂ ಕೂಡ ತೊಗೋಬಹುದು. Because ಇಲ್ಲಿ ನಾನು ಏನೇ ಹೇಳಿದ್ರು ಜನರಲ್ ಆಗಿರುತ್ತೆ. ಜನರಲ್ ಆಗಿರೋದು ನಿಮಗೆ ಹೆಲ್ಪ್ ಆಗುತ್ತೆ, ಆಗಲ್ಲ ಅಂತ ಹೇಳಲ್ಲ. ಆದರೂ ನಿಮ್ಮ ಸ್ಪೆಸಿಫಿಕ್ ಪ್ರಾಬ್ಲಮ್ಸ್ಗೆ ನೀವು ಇಂಡಿವಿಜುವಲ್ ಆಗಿ ತೊಗೊಂಡ್ರೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ ನಾನು. ಒಂದಿನ ಸಿಕ್ಸ್ ಮಂತ್ಸ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು, ಟೈಮ್ ಹೇಗಿದೆ ನಿಮ್ಮದು, ಏನು ಚಾಲೆಂಜಸ್ ಬರಬಹುದು. Knight of Wands, Seven of Wands. ನಿಮ್ಮ ಟೈಮ್ ತುಂಬ ಕೆಲಸ ಕಾರ್ಯಗಳಲ್ಲಿ ಹೋಗುತ್ತೆ. ಒಂದು ರಿಲೇಷನ್ಶಿಪ್ ಇಂದ ನೀವು ದೂರ ಆಗ್ತೀರಾ, ಅದು ಒಂದು ನಡೆಯುತ್ತೆ. ಫೋರ್ ಆಫ್ ಸ್ವೋರ್ಡ್ಸ್ ಬಂದಿರೋದ್ರಿಂದ ಸ್ವಲ್ಪ ಕಷ್ಟದ ಟೈಮ್ ಅಂತಲೇ ಹೇಳ್ತೀನಿ.
ಮೆಜಿಷಿಯನ್ ಬಂದಿದೆ, ನೈಸ್. ನಾಲ್ಕು ತಿಂಗಳ ಆದ ನಂತರ ಟೈಮ್ ಚೆನ್ನಾಗಿದೆ ಬೇಸಿಕ್ಲಿ. ಸೊ ಇಲ್ಲಿ Knight of Sword, Knight of Wands ಬಂದಿರೋದ್ರಿಂದ ವಾರಿಯರ್ ಎಲಿಮೆಂಟ್ ಇದೆ. ಇದರ ಅರ್ಥ ಏನು ಅಂದರೆ ಶ್ರಮ ಪಡಬೇಕು, ಶ್ರಮಜೀವಿ ನೀವು. ಒಂದು ರೀತಿಯಾದ ಪರ್ಸನ್ ಹೇಗೆ ಅಂದರೆ ನೀವು ಬೇರೆಯವ್ರ ಮೇಲೆ ಅವಲಂಬಿತರಾಗಲ್ಲ, ತುಂಬ ಇಂಡಿಪೆಂಡೆಂಟ್ ಆಗಿರಬೇಕು, ಡೆಡಿಕೇಶನ್ ತೋರಿಸ್ತೀರಾ. ಒಂದು ಕೆಲಸಕ್ಕೆ ಕೈ ಹಾಕಿದ್ರೆ ಅದು ಮುಗಿಯೋವರೆಗೂ ಬಿಡೋದಿಲ್ಲ, ಅಷ್ಟು ಛಲ ಮತ್ತು ಸಾಧನೆ ಮಾಡುವಂಥ ಗುಣ ನಿಮ್ಮಲ್ಲಿದೆ. ಸೊ ಹಾಗೆ ಇರುತ್ತೆ ಟೈಮ್ ಒಂದು ನಾಲ್ಕು ತಿಂಗಳು ನಿಮ್ಮ ಲೈಫ್ನಲ್ಲಿ. ತ್ರೀ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಏನಾದರೂ ಆಗಿಲ್ಲ, ಒಂದು ವೇಟಿಂಗ್ ಪೀರಿಯಡ್ ಇರುತ್ತಲ್ಲ, ಅದನ್ನು ಬ್ರೇಕ್ ಮಾಡ್ತೀರಾ. ನೀವು ಏನೋ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿರ್ತೀರ, ಆದರೆ ಅದು ಆಗ್ತಾನೇ ಇರೋದಿಲ್ಲ. ಒಂಥರ ಯಾಕೆ ಆಗ್ತಾ ಇಲ್ಲ ಅಂತ ಒಂದು ಬೇಜಾರಿರುತ್ತೆ, ಬಟ್ ಅದು ಆಗುವ ಟೈಮ್ ಹತ್ತಿರ ಬಂದಿದೆ. ಸಿಕ್ಸ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಒಂದು ರಿಲೇಷನ್ಶಿಪ್ಪಿಂದ ಕೂಡ ನೀವು ಮುಂದೆ ಹೋಗ್ಬಿಡ್ತೀರಾ. ಅಂದರೆ ನಿಮ್ಮ ನೀವು ಒಬ್ಬರನ್ನ ಲೈಫ್ನಲ್ಲಿ ಕಳ್ಕೊತಿದ್ದೀರಾ, ಓಕೆ. ಯಾಕಂದರೆ ಅವ್ರು ನಿಮಗೆ ಮಾನಸಿಕವಾಗಿ ತುಂಬ ಕುಗ್ಗಿಸಿದ್ದಾರೆ. ಸೊ ಅವ್ರು ಬೇಡ ಅಂತ ನೀವೇ ಡಿಸೈಡ್ ಮಾಡಿ ಅವರಿಂದ ದೂರ ಆಗ್ಬಿಡ್ತೀರಾ. ಇದು ಮೂರನೇ ತಿಂಗಳಾದ ನಂತರ ನಡೆಯುತ್ತೆ ನಿಮ್ಮ ಲೈಫಲ್ಲಿ. So just be prepared for it. Unwanted toxic relationship ನಿಮ್ಮ ಲೈಫಿಂದ ನೀವು ನೀವೇ ದೂರ ಆಗ್ತಾ ಇದ್ದೀರಾ. ಫೋರ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ನೀವು ಕೂಡ ತುಂಬಾ ಒಂಥರ ರೆಸ್ಟ್ಲೆಸ್ ಆಗಿರೋದ್ರಿಂದ ನಿಮಗೆ ನೀವೇ ಟೈಮ್ ಕೊಡ್ತಾ ಇಲ್ಲ. So four months difficult situation ಆಗಿರುತ್ತೆ. ಅಂದರೆ ನಿಮಗೆ ನಿದ್ರೆಗೆ ಟೈಮ್ ಇರೋದಿಲ್ಲ, ಊಟಕ್ಕೆ ಟೈಮ್ ಇರೋದಿಲ್ಲ, ಅಷ್ಟು ಕೆಲಸ, ಕೈ ತುಂಬ ಕೆಲಸ ಇರುತ್ತೆ. ಸೊ ಅದರಿಂದ ನಿಮಗೆ ರೆಸ್ಟ್ ಪೀರಿಯಡ್ ಇಲ್ಲದೆ ಇರೋದ್ರಿಂದ ಸ್ಟ್ರೆಸ್ ಕಾಡುತ್ತೆ, ಸ್ಟ್ರೆಸ್ ಇರುತ್ತೆ. ಬಟ್ ನಾಲ್ಕನೇ ತಿಂಗಳಾದ ನಂತರ ಯಶಸ್ಸನ್ನು ನಿಮ್ಗೇನು ಬೇಕೋ, ನಿಮ್ಗೇನು ಆಸೆ ಇರುತ್ತೆ, ಕನಸಿರುತ್ತೆ, ಹೀಗಿರಬೇಕು ಹಾಗಿರಬೇಕು, ಅದನ್ನೆಲ್ಲ ಸಾಧನೆ ಮಾಡುವಂಥ ಟೈಮ್ ಬಂದುಬಿಟ್ಟಿದೆ. So after four months I am seeing growth, success, happiness ಮತ್ತು ಮನಿ ಫ್ಲೋ ಅದೆಲ್ಲ ನಿಮ್ಮ ಲೈಫಲ್ಲಿ ನಡೆಯುತ್ತೆ. ಇದು ರೀಡಿಂಗ್ ಚೆನ್ನಾಗಿ ಬಂದಿದೆ. ನಾವು ಲಾಸ್ಟ್ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ಲಾಸ್ಟ್ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಕಿಂಗ್ ಆಫ್ ಸ್ವೋರ್ಡ್ಸ್ ಮತ್ತು ನೈಟ್ ಆಫ್ ವಾಂಡ್ಸ್ ಬರ್ತಾ ಇದೆ. ತ್ರೀ ಆಫ್ ಕಪ್ಸ್, ಅದಾದ ನಂತರ ಫೋರ್ ಆಫ್ ಕಪ್ಸ್ ಮತ್ತು ಪೇಜ್ ಆಫ್ ವಾಂಡ್ಸ್ ಬರ್ತಾ ಇದೆ. ಸಕ್ಸಸ್ ಕಾರ್ಡ್ ಬಂದಿದೆ.
ಸೊ ಬೇಸಿಕಲಿ ನಿಮ್ಮ ಕರಿಯರ್ ಪಾತ್ ಚೆನ್ನಾಗಿದೆ. ಒಂದು ನಿಮ್ಮ ಕೆಲಸ ಅಥವಾ ನಿಮ್ಮ ಆಫೀಸ್ನಲ್ಲಿ ಏನಿದೆ, ಅಥವಾ ನೀವೇನೋ ಪ್ರಮೋಷನ್ ಕಾಯ್ತಾ ಇದ್ದೀರಾ, ಆ ಥರ ಏನೋ ಇರುತ್ತೆ ನಿಮಗೆ. ಈಗಿರಬೇಕು, ನಾನು ಇದು ಕಾಯ್ತಾ ಇದ್ದೀನಿ, ಇದಾಗಬೇಕು ನನ್ನ ಕೆಲಸದ ವಿಚಾರವಾಗಿ ಅಂತ, ಅದು ಆಗೋ ಟೈಮ್ ಬಂದುಬಿಟ್ಟಿದೆ. ವಿತಿನ್ ತ್ರೀ ಮಂತ್ಸ್ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಜಾಬ್ನಲ್ಲಿ, ಅದನ್ನು ನೀವು ಅಕಸ್ಮಾತ್ ಜಾಬ್ ಸಿಗ್ತಾ ಇಲ್ಲ, ಜಾಬ್ ವಿಚಾರವಾಗಿ ಹೋರಾಡ್ತಾ ಇದ್ದೀರಾ, ಜಾಬ್ ಸಿಗುತ್ತೆ ವಿತಿನ್ ತ್ರೀ ಮಂತ್ಸ್. ಪ್ರಮೋಷನ್ ಕಾಯ್ತಾ ಇದ್ದೀರಾ ಅಥವಾ ಗೌರ್ಮೆಂಟ್ ಜಾಬ್ ಕಾಯ್ತಾ ಇದ್ದೀರಾ, ಆ ವಿಚಾರವಾಗೆಲ್ಲ ನಾನು, ಅಥವಾ ಹೊಸದಾಗಿ ಕೆಲಸನ ಹುಡುಕ್ತಾ ಇದ್ದೀರಾ, ಈ ಥರ ಏನಾದ್ರು ಇದೆ ಅಂದರೆ ಮೂರು ತಿಂಗಳೊಳಗಡೆ ನಿಮಗೆ ಗುಡ್ ನ್ಯೂಸ್ ಸಿಗುತ್ತೆ. ತ್ರೀ ಆಫ್ ಕಪ್ಸ್ ಬಂದಿರೋದ್ರಿಂದ ರಿಲೇಷನ್ಶಿಪ್ಸ್ ಮತ್ತು ಸೋಷಿಯಲ್ ಲೈಫ್ ಕೂಡ ತುಂಬ ಚೆನ್ನಾಗಿರುತ್ತೆ ತ್ರೀ ಮಂತ್ಸ್. ತ್ರೀ ಮಂತ್ಸ್ ಆದಮೇಲೆ ಏನಾಗುತ್ತೆ ಅಂದರೆ ಫೋರ್ ಆಫ್ ಕಪ್ಸ್ ಬಂದಿರೋದ್ರಿಂದ ಸ್ವಲ್ಪ ಲೆಥಾರ್ಜಿಕ್ ಆಗ್ತೀರಾ, ಅಂದರೆ ಒಂಚೂರು ಮೂಡ್ ಸ್ವಿಂಗ್ಸ್ ಬರ್ಬೋದು, ಅಥವಾ ನಿಮ್ಮ ಹತ್ರ ಇರೋದಕ್ಕೆ ನೀವು ಬೆಲೆ ಕೊಡೋದಿಲ್ಲ, ಇಲ್ಲದೆ ಇರೋದನ್ನು ಬೇಕು ಅನ್ನೋ ರೀತಿಯಾದ, ಅಂದರೆ ನಿಮ್ಮ ನೋವಿಗೆ ನೀವೇ ಕಾರಣ ಆಗೋಗ್ತೀರಾ. ಸೊ ನಿಮ್ಮ ಮೂಡ್ ನಿಮ್ಮ ಕೈನಲ್ಲೇ ಇರಬೇಕು, ನಿಮ್ಮ ಹಿಡಿತದಲ್ಲೇ ಇರಬೇಕು. ನೀವು ಯಾವಾಗ ನೀವು ಅನ್ವಾಂಟೆಡ್ ಆಗಿ ಏನಕ್ಕೋ ಬೇಜಾರು ಮಾಡ್ಕೊಳ್ತಾ ಇದ್ದೀರಾ ಅಂದರೆ ಅದನ್ನು ನೀವೇ ಸರಿ ಮಾಡ್ಕೋಬೇಕಾಗತ್ತೆ. Because ಒಂದು ರೀತಿಯಾದ ಲೈಫ್ ಬಗ್ಗೆನೇ ಜಿಗುಪ್ಸೆ ಬರುವಂಥ ಟೈಮ್ ಬರುತ್ತೆ ನಿಮಗೆ. ಸೊ ಅದನ್ನು ಆ ಪೀರಿಯಡ್ನ ನೀವು ಸರಿಯಾಗಿ ಗಮನ ಇಟ್ಕೊಂಡು ಅದನ್ನು ಸರಿ ಮಾಡ್ಕೋಬೇಕಾಗತ್ತೆ. ಪೇಜ್ ಆಫ್ ವಾಂಡ್ಸ್ ಬಂದಿರೋದ್ರಿಂದ ಸ್ವಲ್ಪ ಲೇಸಿನೆಸ್ ಕೂಡ ಬರಬಹುದು, ಕೆಲಸ ಮಾಡಬಾರ್ದು, ಡಿಸ್ಟ್ರ್ಯಾಕ್ಷನ್ ಆಗ್ಬೋದು, ಅಥವಾ ಮಾಡಲೋ ಬೇಡವೋ ಆ ಥರ ಒಂದು ಫೋಕಸ್ ಹೇಗಿದೆ. ಇವಾಗ ಟೈಮ್ ಚೆನ್ನಾಗೇ ಇದೆ, ಆ ಫೋಕಸ್ನ ನೀವು ಮೂರು ತಿಂಗಳಾದ್ಮೇಲೆ ಕಳ್ಕೊಂಡು ಬಿಡ್ತೀರಾ. ಅದು ಮಾಡಬೇಕು ಇದು ಮಾಡಬೇಕು ಅಂತ ಒಂದು ಸ್ವಲ್ಪ ಮೈಂಡು ಅಲ್ಲಿ ಇಲ್ಲಿ ಕೋತಿ ಥರ ಯೋಚನೆ ಮಾಡ್ತಾ ಬರುತ್ತೆ. ಕಾನ್ಸಂಟ್ರೇಷನ್ ಮಾಡೋಕ್ಕಲ್ಲ ಆಗೋದಿಲ್ಲ, ಅಟೆನ್ಷನ್ ಸಿಗೋದಿಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತೀರಾ. ಆದರೆ ಇದು ಆಗುತ್ತದೆ ಆಗುತ್ತದೆ ಅಂತ ಹೇಳ್ತಾ ಇರೋದ್ರಿಂದ, ಅಂದರೆ ಫ್ಯೂಚರ್ನಲ್ಲಿ ಆಗುವ ಸಂಭವ ಎಲ್ಲ ಬರ್ತಾ ಇದೆ ಅಂದಾಗ ಅದನ್ನ ನೀವು ಸರಿ ಮಾಡ್ಕೊಳ್ಳೋಕ್ಕೆ ಎಲ್ಲನೂ ಸಾಧ್ಯ ಇದೆ. ಯಾವಾಗ ಈ ಥರದೊಂದು ಪ್ರಾಬ್ಲಮ್ ಬರುತ್ತೆ ಅಂದರೆ ನಾವು ಸರಿ ಮಾಡ್ಕೋಬೇಕಾಗುತ್ತೆ. ಸೊ ಆ ಲೇಸಿನೆಸ್ಸಿಂದ ಆಚೆ ಬರೋಕ್ಕೆ ಯಾರೂ ನಿಮಗೆ ಹೆಲ್ಪ್ ಮಾಡೋಕ್ಕಾಗಲ್ಲ, ಅದಕ್ಕೆ ನೀವೇ ಹೆಲ್ಪ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ನೀವೇ ಒಂದು ಶಕ್ತಿನ ತೊಗೋಬೇಕಾಗತ್ತೆ. ನೀವು ಯಾವಾಗ ಸ್ವಲ್ಪ ಲೇಸಿ ಆಗ್ತಾ ಇದ್ದೀನಿ ಅಂತ ನಿಮ್ಗೆ ಅನಿಸುತ್ತೆ, ಆ ಟೈಮ್ನಲ್ಲೇ ನೀವು ಚುರುಕಾಗಬೇಕಾಗತ್ತೆ, ಆ್ಯಕ್ಟಿವ್ ಆಗಬೇಕಾಗುತ್ತೆ. ನಿದ್ರೆ ಜಾಸ್ತಿ ಬರೋದು ಇದೆಲ್ಲ ಬರುತ್ತೆ ಪ್ರಾಬ್ಲಮ್ಸ್. ಅದರಿಂದ ನೀವು ಸ್ವಲ್ಪ ಹುಷಾರಾಗಿರಿ, ಇಲ್ಲಾಂದರೆ ಟೈಮ್ ಚೆನ್ನಾಗೇ ಇದೆ. ಸಿಕ್ಸ್ ಆಫ್ ಫೈರ್ ಬಂದಿರೋದ್ರಿಂದ ನೀವು ಆರು ತಿಂಗಳು ಇವತ್ತಿಂದ ನೀವು ಏನೇ ಮಾಡಿದ್ರೂ ಕೂಡ ಡೆಡಿಕೇಶನ್ ಇಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಲೈಫ್. ನಿಮ್ಮ ಸೋಷಿಯಲ್ ಲೈಫು ಚೆನ್ನಾಗಿರುತ್ತೆ, ಫ್ಯಾಮಿಲಿ ಲೈಫ್ ಚೆನ್ನಾಗಿರುತ್ತೆ, ಮತ್ತು ನಿಮ್ಮ ಕರಿಯರ್ ಪಾತ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ನಿಮಗೋಸ್ಕರ ಯೂಟಿಲೈಸ್ ಮಾಡ್ಕೊಳ್ಳಿ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಡಿಸ್ಟ್ರ್ಯಾಕ್ಟ್ ಆಗೋದಲ್ಲ, ಯಾಕಂದರೆ ಅದರಿಂದನೇ ನೀವು ನಿಮ್ಮ ಫೋಕಸ್ನ ಕಳ್ಕೊಂಡು ಬೇಡದೇ ಇರೋ ವಿಚಾರಕ್ಕೆಲ್ಲ ಕೈ ಹಾಕಕ್ಕೆ ಹೋಗ್ತೀರಾ. ಸೊ ನಿಮ್ಮ ಡಿಸಿಷನ್ಸ್ ನಿಮ್ಮ ಹಿಡಿತದಲ್ಲೇ ಇರಬೇಕಾಗತ್ತೆ. Okay, that was your reading. I hope it help. Take care. ನಮಸ್ಕಾರ. Thank you.